Hello everyone, welcome to Vaividya Baduku channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫ್ರೆಂಡ್ಸ್, ಜೀವನ ಅಂದ್ರೇ ಒಂದು ಸಮುದ್ರದ ಹಾಗೆ ನೋವು ನಲಿವು, ಕಷ್ಟ ಸುಖ, ಸೋಲು ಗೆಲುವು ಎಲ್ಲವೂ ಬರುತ್ತೆ. ಇವೆಲ್ಲವುಗಳನ್ನು ನಾವು ಸಮಾನ ಮನಸ್ಥಿತಿಯಿಂದ ಸ್ವೀಕರಿಸಿದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ನಾನು ಏಕೆ ಮಾತೊಂದಿಗೆ ಇವತ್ತಿನ ನನ್ನ ಬ್ಲಾಗಲ್ಲಿ ನಾನು ರಾಗಿ ಅಂಬ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಫ್ರೆಂಡ್ಸ್, ಇದು ಬೇಸಿಗೆ ಅಲ್ವಾ, ತಂಪು ತಂಪಾಗಿ ರುಚಿಯಾಗಿ ನಮಗೆ ಏನಾದರೂ ಸಿಂಪಲಾಗಿ ಬೇಗ ಆಗೋಂಥ ಒಂದು ರೆಸಿಪಿನ ಮಾಡ್ಕೊಂಡು ಕುಡಿಬೇಕು ಅಥವಾ ತಿನ್ನಬೇಕು ಅನ್ನಿಸ್ದಾಗ ನಾವು ರಾಗಿ ಅಂಬ್ಲಿನ ಮಾಡ್ಬೋದು. ರಾಗಿ ಅಂಬ್ಲಿ ಮಾಡೋದು ತುಂಬ ಸುಲಭ ಫ್ರೆಂಡ್ಸ್. ಏನಂತಂದರೆ ಇಲ್ಲಿ ನಾನೊಂದು ಸಣ್ಣ ಬೌಲ್ ಆಗೋಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ ಅಥವಾ ಜೀರಿಗೆ ಹಂಗೆ ಇದ್ರೂ ಹಾಕ್ಕೋಬೋದು ನಾವು, ಸ್ವಲ್ಪ ಕೊತ್ತಂಬರಿ. ನಾವು ರಾಗಿ ಹಿಟ್ಟನ್ನ ತಣ್ಣೀರಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಫ್ರೆಂಡ್ಸ್, ನಾವು ರಾಗಿ ಹಿಟ್ಟನ್ನ ತಣ್ಣೀರಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಫ್ರೆಂಡ್ಸ್, ಇಲ್ಲಿ ರಾಗಿ ಹಿಟ್ಟನ್ನ ನೀಟಾಗಿ ಒಂದು ಗ್ಲಾಸ್ ತಣ್ಣೀರು ಹಾಕಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ ಗಂಟಿಲ್ದಾಗೆ. ಇದನ್ನು ನಾವು ಕುದೀತಿರೋ ಹೆಸರಿಗೆ ಹಾಕಿ ತಿರ್ಸ್ಕೋಬೇಕು ನಿಧಾನಕ್ಕೆ.
ಫ್ರೆಂಡ್ಸ್, ಇಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನ ನಾನು ಬೌಲ್ಗೆ ಹೆಸರು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಆ್ಯಡ್ ಮಾಡ್ಕೋಬೇಕು. ಹೆಸರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ಕಲಿಸ್ಕೊಂಡಿರ್ತಕ್ಕಂಥ ರಾಗಿ ಹಿಟ್ಟು ಗಂಜಿನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ಉಪ್ಪೆಲ್ಲ ಕರಗಿದ ಮೇಲೆ ನಾವು ಸ್ವಲ್ಪ ಜೀರಿಗೆ ಪುಡಿ ತೊಗೊಂಡಿದ್ವಲ್ಲ, ಜೀರಿಗೆ ಪುಡಿನ ಆ್ಯಡ್ ಮಾಡ್ಕೋಬೇಕು. ಜೀರಿಗೆ ಚೆನ್ನಾಗಿ ಅದ್ರ ಜೊತೆಗೆ ಬಾಯ್ಲ್ಡ್ ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ಹೆಸರು ಚೆನ್ನಾಗಿ ಕುದಿ ಬರ್ತೈತೆ ನೋಡಿರಿ, ಬಬಲ್ಸ್ ಬರ್ತಿದೆ. ಈಗ ನಾವು ಕಲಸ್ಕೊಂಡಿರ್ತಕ್ಕಂಥ ರಾಗಿ ಹಿಟ್ಟನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡು ನಿಧಾನಕ್ಕೆ ಗಂಟಿಲ್ದಂಗೆ ತಿರ್ಸ್ಕೋಬೇಕು. ಒಂದೆರಡು ನಿಮಿಷ ಸಣ್ಣ ಉರಿ ಇಟ್ಕೊಂಡು ನಾವು ಗಂಟಿಲ್ದಂಗೆ ಹಿಂಗೆ ನಿಧಾನ ತಿರ್ಸ್ಕೋಬೇಕು. ಇಲ್ಲಾಂದರೆ ಹಂಗೆ ಬಿಟ್ಬಿಟ್ರೆ ಗಂಟಾಗ್ಬಿಡುತ್ತದು. ಇದು ಸ್ವಲ್ಪ ಪಳಪಳ ಅಂತ ಕುದಿ ಬಂದಮೇಲೆ ನಾವು ಕೆಳಗಿಳಿಸಿ ಒಂದು 20 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ನಾವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮಜ್ಜಿಗೆ ಅಥವಾ ಮೊಸರನ್ನ ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆ ಸ್ಪೂನ್ ಈಡಾಗಲಿಲ್ಲ ಅಂತಂದರೆ ಈ ಥರ ಬೀಟರ್ ಇರುತ್ತಲ್ಲ, ಬೀಟರಲ್ಲಿ ಚೆನ್ನಾಗಿ ತಿರ್ಸ್ಕೊಂಡ್ಬಿಡಿ. ಗಂಟು ಗಂಟು ನಮಗೆ ಅಸಲು ಕಾಣೋದೇ ಇಲ್ಲ. ಇಲ್ಲಿ ಒಂದು 3 ಕುದಿ ಬಂದಮೇಲೆ ನಾವು ಕೆಳಗಿಳಿಸ್ಕೋಬೇಕು ಇದನ್ನ. ಇವಾಗ ಇದು ರೆಡಿಯಾಗಿದೆ. ನಾನು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ ಒಂದು 20 ನಿಮಿಷ.
ನಾನಿಲ್ಲಿ ಮಜ್ಜಿಗೆನ ಆ್ಯಡ್ ಮಾಡ್ಕೊತಿದ್ದೀನಿ.
ಮಾಡ್ಕೊತಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಡ್ರೈ ಫ್ರೂಟ್ಸ್ ಪೌಡ್ರ್ ಅಥವಾ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದರೆ ಸೌತೆಕಾಯಿನ ಸಣ್ಣಗೆ ಹೆಚ್ಕೊಂಡು ನಾವು ಇಲ್ಲಿ ಆ್ಯಡ್ ಮಾಡ್ಕೋಬೋದು, ಅದು ಎಕ್ಸೆಪ್ಷನಲ್. ಕೊತ್ತಂಬರಿ ಈರುಳ್ಳಿನ ಆ್ಯಡ್ ಮಾಡ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಜ್ಜಿಗೆ ಆ್ಯಡ್ ಮಾಡಿದ್ದೀವಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಬೇಸಿಗೆಯಲ್ಲಿ ಹೊಟ್ಟೆಗೆ ತಂಪು ತಂಪಾಗಿ ರುಚಿಯಾಗಿ ಕುಡಿಯೋಂಥ ರಾಗಿ ಅಂಬ್ಲಿ ಹೇಗೆ ಮಾಡೋದು ಅಂತ ನೀವು ಒಮ್ಮೆ ಟ್ರೈ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.